ರೇಣುಕಾಪುರ ಗ್ರಾಮದಲ್ಲಿ ಬೆಳೆಗಳು ಒಣಗುತ್ತಿದ್ದು ರೈತರು ಕಂಗಾಲಾಗಿದ್ದಾರೆ. ಸೋಮವಾರ ಸಂಜೆ 4 ಗಂಟೆಗೆ ದೃಶ್ಯ ಕಂಡುಬಂದಿದೆ. ಇನ್ನು ಕೊಳವೆ ಬಾವಿಗಳಲ್ಲಿ ನೀರಿದ್ದರೂ ಸಹ ಬೆಳೆಗಳಿಗೆ ಹರಿಸಲಾಗದ ಸ್ಥಿತಿ ರೈತರದಾಗಿದೆ. ಇನ್ನು ನೀರಿಲ್ಲದೆ ಬೆಳೆಗಳು ಒಣಗುತ್ತಿದ್ದು ಅನ್ನದಾತರು ಕಂಗಾಲಾಗಿದ್ದಾರೆ. ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ರೇಣುಕಾಪುರ ಗ್ರಾಮದ ರೈತ ಉಮೇಶ್ ಸೇರಿದಂತೆ 8 ಜನರ ರೈತರ ಜಮೀನುಗಳ ಕೊಳವೆ ಬಾವಿಗಳಲ್ಲಿ ನೀರಿದ್ದರೂ ಸಹ ವಿದ್ಯುತ್ ಕಂಬಗಳು, ಪರಿವರ್ತಕಗಳು ನೆಲಕ್ಕೆ ಉರುಳಿ ಬಿದ್ದು ಸುಮಾರು 15 ದಿನಗಳು ಕಳೆದಿದ್ದರೂ ಸಹ ವಿದ್ಯುತ್ ಪರಿವರ್ತಕ ದುರಸ್ತಿಯಾಗದೇ ಇರುವುದರಿಂದ ಕೊಳವೆ ಬಾವಿಯಲ್ಲಿ ನೀರಿದ್ದರೂ ಕಟಾವಿಗೆ ಬಂದ ಬೆಳೆಗಳಿಗೆ ನೀರು ಹರಿಸಲಾಗದೆ ರೈತರು ಕಂಗಾಲಾಗಿದ್ದಾರೆ. ಇನ್ನು ಈಗಾಗಲೇ ರೈತರು ಅತಿವೃಷ್ಟಿ, ಅನಾವೃಷ್ಟಿಗೆ ಸಿಲುಕಿದ್ದು ಬೆಳೆಗಳನ್ನು ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕಿದ್ದಾರೆ. ಬೆಸ್ಕಾಂ ಇಲಾಖೆ ನಿರ್ಲಕ್ಷ್ಯಕ್ಕೆ ಕಟಾವಿಗೆ ಬಂದ ಬೆಳೆಗಳು ಒಣಗಲು ಪ್ರಾರಂಭಿಸಿದ್ದು ಅನ್ನದಾತರು ಕಂಗಾಲಾಗಿದ್ದಾರೆ. ಇನ್ನು ಈಗಲಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಕಡೆ ಆಗಮಿಸಿ ವಿದ್ಯುತ್ ಪರಿವರ್ತಕ ದುರಸ್ತಿ ಪಡಿಸಬೇಕು ಅಥವಾ ನೂತನ ವಿದ್ಯುತ್ ಪರಿವರ್ತಕ ಅಳವಡಿಸಿ ಅನ್ನದಾತರ ನೆರವಿಗೆ ಬರಬೇಕೆಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಸುಟ್ಟೋಗಿ 15 ದಿವಸ ಆಗುತ್ತೆ. ಅದಕ್ಕೆ ಜಲ್ದಿ ಅರ್ಜೆಂಟಾಗಿ ಮೆಕ್ಕೆಜೋಳ ಎಲ್ಲ ಸುಟ್ಟೋಗ್ತಿದ್ದಾವೆ. ಅದಕ್ಕೋಸ್ಕರ ದಯವಿಟ್ಟು ಟ್ರಾನ್ಸ್ಫಾರ್ಮ್ ಸರಿ ಮಾಡಿಕೊಡ್ರಿ ಜಲ್ದಿ.
ನಿಮ್ಮ ಹೆಸರು?
15 ದಿವಸ ಆಗುತ್ತೆ.
15 ಸಾವಿರ ಸುಟ್ಟು ಬಂದಿಲ್ಲ, ಸರಿ ಮಾಡಿಲ್ಲ ಇನ್ನು.
ಹಾಂ, ಎರಡು ಕಂಬಗಳು ಟ್ರಾನ್ಸ್ಫಾರ್ಮು ಸುಟ್ಟೋಗಿತ್ತು ಸರ್.
ಹಾಂ ಹಾಂ ಹಾಂ
ಕಂಬಗಳು ಹಾಕಿ ಟ್ರಾನ್ಸ್ಫಾರ್ಮ್ ಹಳೇದೇ ಇದು ಮಾಡಿದ್ರೆ ಅದು ಲೋಡ್ ಎಳಿತಾ ಇಲ್ಲ.
ಹಾಂ ಹಾಂ
ಎಲ್ಲ ವರ್ಕ್ ಆರ್ಡ್ರು ಎಲ್ಲ ಆಗೈತೆ.
ಹಾಂ ಹಾಂ
ಇವತ್ತು ಕೊಡ್ತೀವಿ ಅಂತ ಹೇಳಿದ್ರೆ ದಿವಸ ನಾಳೆ ನಾಳೆ ಅಂತಾರೆ.
ಹಾಂ ಹಾಂ
ಮಮತಮ್ಮ ಮೇಡಮವ್ರಿಗೆ ಫೋನ್ ಮಾಡಿದರೆ ಅವರು ಫೋನ್ ಎತ್ತಿಲ್ಲ.
ಹಾಂ
ಅದಕ್ಕಿಂತ ಮುಂಚೆ ಬೇರೆ ನಂಬರ್ನಾಗ ಮಾಡಿದ್ವಿ, ಅವಾಗ ಎತ್ತಲಿಲ್ಲ.
ಹಾಂ ಹಾಂ
ಅವರು ದುರ್ಗದಾಗ ಮೀಟಿಂಗ್ನಾಗ ಇದ್ದಾರೆ ಅಂತಂದ್ರು.
ಹಾಂ ಹಾಂ ಹಾಂ
ತಿರ್ಗಿ ಇನ್ನೂ ಇಬ್ಬರು ಸಾಹೇಬ್ರಿಗೆ ಮಾಡಿದೆ, ಅವರು ಹಿಂಗಂದ್ರು.
ಹಾಂ
ಕನಿಷ್ಠ ಅಂದ್ರೆ ಒಂದು 6 ಜನಕ್ಕೆ ಹೋಗಿ ಸರ್ ಅದು.
ಹ್ಞೂ ಹ್ಞೂ
ಅದು ರೇಣುಕಾಪುರ, ಚಳ್ಳಕೆರೆ ತಾಲೂಕು, ತಳಕು ಹೋಬಳಿ, ರೇಣುಕಾಪುರ.
ಬೆಳೆ ಏನು ಕಟಾವು ಬೆಳೆ ಹೆಂಗೈತೆ ಬೆಳೆ?
ಮೆಕ್ಕೆಜೋಳ ಆಗಿದೆ ಸರ್, ಅಲ್ಲಿ ಒಣಗೋಗಿ ಬಂದೈತೆ.
ಎಷ್ಟು ದಿನದ್ದು?
ಅದೇ 15 ದಿವಸ ಆಯ್ತು ಸರ್ ಟ್ರಾನ್ಸ್ಫಾರ್ಮ್ ಸುಟ್ಟೋಗಿ.
ಬೆಳೆ ಎಷ್ಟು ದಿನದ್ದು?
ಬೆಳೆ ಹಾಕಿ ಎಷ್ಟು ದಿನ ಆಯಿತು?
ಬೆಳೆ ಹಾಕಿ ಒಂದು 2 ತಿಂಗಳಾಗಿದೆ.
ಅದು ಕಟಾವು ಏನೋ ಫಸಲು ಐತೆ.
ಹಾಂ, ಅಲ್ಲಿ ಫಸಲು ಬಂದೆ ಸರ್, ತೆನೆ ಬೀಳುತ್ತೆ, ನೀರು ಇದು.
ನೀರಿಲ್ಲ ನೀರಿಲ್ಲ.
ಹಾಂ.
ಹ್ಞೂ.